ಇನ್ನು ಗೃಹಲಕ್ಷ್ಮಿ ಯೋಜನೆ ಅಂದ್ರು, ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಆಗ್ಲಪ್ಪ, ಎಷ್ಟ್ ತಿಂಗಳು ಕೊಟ್ರಪ್ಪ ಎರಡ್ ಸಾವಿರ ರೂಪಾಯಿ ಖಾತೆಗೆ? ಮೂರ್ ತಿಂಗಳು, ನಾಲ್ಕು ತಿಂಗಳು. ಈಗ ಇಲ್ಲಿ ಈ ಭಾಗದಲ್ಲಿ ಚುನಾವಣೆ ಬಂದಿದೆಯಲ್ಲ, ಇಲ್ಲಿ ಹಾಕಿದ್ರು ಹಾಕಿರ್ತಾರೆ ಎರಡ್ ಸಾವಿರ ರೂಪಾಯಿ ಇವಾಗ. ಆದ್ರೆ ಏನೇನ್ ಜಾಸ್ತಿ ಮಾಡಿದ್ರು? ಫ್ರೀ ಕೊಡ್ತೀನಿ ಅಂತ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು, ಅಡಿಗೆ ಎಣ್ಣೆ ಬೆಲೆ ಜಾಸ್ತಿ ಮಾಡಿದ್ರು. ಇಲ್ಲಪ್ಪ ಅಣ್ಣ ಹೇಳ್ತಿದಾರೆ ಇನ್ನೊಂದು ಎಣ್ಣೆದು ಜಾಸ್ತಿ ಮಾಡಿದ್ರು ಅಂತ, ಅದು ಜಾಸ್ತಿ ಮಾಡಿದ್ರು. ಏನಾದ್ರೂ ಕಷ್ಟಪಟ್ಟು ಹೆಣ್ಮಕ್ಳು ಅದು ಇದು ಆಸ್ತಿ ಮಾಡಿ ಒಂದು ಭೂಮಿನೋ ಅದನ್ನೋ ಏನೋ ತಗೊಂಡಿದ್ರೆ ಅದನ್ನ ನೋಂದಾಯಿಸೋಣಪ್ಪ ಅಂತ ಹೇಳಿ ಏನಾದ್ರೂ ನಾವು ಕಂದಾಯ ಇಲಾಖೆಯ ಇದಕ್ ಹೋಗ್ಬಿಟ್ರೆ ರಿಜಿಸ್ಟ್ರೇಷನ್ ಮಾಡೋಣ ಆಸ್ತಿನ ಅಂತಂದ್ರೆ ಅದ್ರ ಬೆಲೆ ಎಷ್ಟು ಮಾಡಿದ್ರು? ನಾಲ್ಕರಷ್ಟು ಐದರಷ್ಟು ಮಾಡಿದ್ರು. ಇವ್ರು ಏನ್ರಿ ಫ್ರೀ ಕೊಟ್ಟಂಗೀಗ? ಏನ್ ಫ್ರೀ ಕೊಟ್ಟಂಗೆ? ನಾವು ಹೆಂಗೆ ಅಂದ್ರೆ ಮಹಿಳೆಯರು, ನಾನ್ ಕೂಡ ಸೇರಿ ಹೇಳ್ತೀನಿ, ಎಲ್ಲಾದ್ರೂ ನಾವು ಶಾಪಿಂಗ್ ಹೋದ್ರೆ ತಾಯಿ, ನಾವು ಅಂಗಡಿಗಳಿಗೆಲ್ಲ ಹೋಗ್ತೀವಿ, ಅಂಗಡಿ ಅಂಗಡಿಗಳಿಗೆಲ್ಲ ಹೋಗ್ತೀವಿ ನಾವು. ಏನೋ ಸೀರೆ ಹಬ್ಬ ಗಿಬ್ಬ ಇದ್ರೆ ಸೀರೆ ಗೀರೆ ಕೊಂಡ್ಕೊಳಕ್ ಹೋಗ್ತೀವಿ. ಹೋದಾಗ ಏನ್ ಮಾಡ್ತೀವಿ, ಚೆನ್ನಾಗಿರೋ ಅಂಗಡಿ ಜೊತೆಗೆ ಎಲ್ಲಿ ಡಿಸ್ಕೌಂಟ್ ಬೋರ್ಡ್ ಹಾಕಿರುತ್ತೋ ಅಲ್ಲಿಗೆ ಹೋಗೋದು ನಾವು. ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ಡಿಸ್ಕೌಂಟ್ ಅಂದ ತಕ್ಷಣ ಓಡೋಗ್ಬಿಡ್ತೀವಿ ನಾವು. ಏ ನಾವು ಡಿಸ್ಕೌಂಟ್ ಅಲ್ಲಿ ಸೇಲು, ಡಿಸ್ಕೌಂಟ್ ಅಲ್ಲಿ ಸೀರೆ ತಗೊಳ್ಳೋಣ ಅಂತ. ಏನಾಗ್ತದೆ ಅಲ್ಲಿ ಸೀರೆ ತಗೊಳಕ್ ಹೋದಾಗ ಏನ್ ಮಾಡ್ತೀವಿ ನಾವು, ಎಲ್ಲಾನು ತೆಗ್ಸಿ ಯಾವ್ದೋ ಒಂದ್ ಸೀರೆ ಆರ್ಸ್ಕೊಳ್ತೀವಿ. ಅದ್ರ ಬೆಲೆ ಎರಡ್ ಸಾವಿರ ರೂಪಾಯಿ ಅಂತ ಹಾಕಿರತ್ತೆ, ಒಂದ್ ಸಾವಿರ ರೂಪಾಯಿಗೆ ಅವ್ರು ಕೊಡ್ತಾರೆ. ಓಹೋ, ಎರಡು ಸಾವಿರ ರೂಪಾಯಿ ಸೀರೆ ಒಂದ್ ಸಾವಿರ ರೂಪಾಯಿ ನನಗೆ ಸಿಕ್ತು ಅಂತ ಹೇಳ್ಕೊಂಡು ಬಹಳ ಖುಷಿಯಿಂದ ಬರ್ತೀವಿ. ಕುಮಾರಣ್ಣನವರು ಈ ಕ್ಷೇತ್ರದಿಂದ ಗೆದ್ದು ಅವರೇನು ಸುಮ್ನೆ ಗೆದ್ರಪ್ಪ, ನಿಮ್ಗೆ ಎಷ್ಟು ಎಷ್ಟು ಕೆಲಸಗಳನ್ನ ಮಾಡಿದ್ರು. ಪಿ ಯು ಕಾಲೇಜಿಂದ ಹಿಡಿದು ರಸ್ತೆಗಳಿಂದ ಹಿಡಿದು ಮತ್ತೆ ನೀರಾವರಿಯಿಂದ ಹಿಡಿದು ಎಲ್ಲರಿಗೂ ಕೂಡ ಮನೆ ಮನೆ ಮಗನಾಗಿ ಕೆಲಸ ಮಾಡಿದ್ರು. ಈ ದಿನ ನಿಖಿಲ್ ಕುಮಾರಸ್ವಾಮಿ ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ. ಇವತ್ತು ನಾವು ಅವರಿಗೆ ಉತ್ತರ ಕೊಡಬೇಕಾದ ಒಂದು ಕಾಲ ಬಂದಿದೆ. ಆಯ್ತು, ಎರಡು ಅಗ್ನಿ ಪರೀಕ್ಷೆಗಳನ್ನ ಅವ್ರ ಮುಂದೆ ಇಟ್ಟಿದ್ರಿ, ಅವ್ರಿಗೆ ಅಲ್ಲಿಂದ ಬಂದ್ರು. ಈಗ್ಲೂ ಈಗ್ಲೂ ನಾವು ಅವ್ರನ್ನ ಕೈ ಹಿಡಿದು ಶಾಸಕರನ್ನಾಗಿ ಮಾಡದೆ ಹೋದ್ರೆ ಅದು ನಾವು ಮಾಡಿದ ಪಾಪ ಅನ್ಸುತ್ತೆ ರೀ. ದಯಮಾಡಿ ಇವ ಈ ಸಾರಿ ನೀವೆಲ್ಲರೂ ಕೂಡ ನಿಖಿಲ್ ಸ್ವಾಮಿರವರನ್ನ ಅತ್ಯ ಅಧಿಕ ಮತಗಳ ಅಂತರದಿಂದ ಗೆಲ್ಸೇ ಗೆಲ್ಲಿಸ್ತೀರಾ ಅನ್ನುವ ನಂಬಿಕೆಯಿಂದ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಗ್ರೌಂಡ್ ಇಂದ ಮೇಲ್ಗಡೆಗೆ
ನಾವು ಯಾವಾಗ ರೊಟೇಟ್ ಮಾಡ್ತೀವಿ ಅದು. ಸೊ ಇವಾಗ ಪ್ಯಾರಲಲ್ ಪ್ಯಾನಲ್ ಪರ್ ಲೈನ್ಸ್ ಏನಿದೆ ಪಾಸಿಟಿವ್ ಟರ್ಮಿನಲ್ ಸಿಕ್ಬಿಡುತ್ತೆ. ಸೊ ತ್ರೀ ತರ್ಟಿ ಅಥವಾ ತ್ರೀ
ಈ ಪಾಸಿಟಿವ್ ಅವೆರಡು ವೈರ್ ತಗೊಂಡು ಕಂಟ್ರೋಲರ್ ಕೊಡ್ಬೇಕು.
ಆರ್ ವೈ ಬಿ ಅಂತ ಮೂರು ಟರ್ಮಿನಲ್.
ಸಾವಿರ ಅಡಿಯವರೆಗೂ ಮೇಲಕ್ಕೆ ನಾವು ನೀರು ತಳ್ಳೋ ಥರ ಡಿಸೈನ್ ಮಾಡ್ಕೊಡ್ತೀವಿ.